ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು, ಪರಿಸರ ಅಧ್ಯಯನದಲ್ಲಿ ಇರುವಂತಹ ಮುಖ್ಯವಾದ ವಿಚಾರಗಳನ್ನು ತಿಳಿತಾ ಹೋಗುವ, ಪರೀಕ್ಷೆಯ ಅಂತಿಮ ತಯಾರಿಯನ್ನು ಮಾಡ್ತಾ ಹೋಗುವ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಸರಿಯಾಗಿ ಅದನ್ನು ಕೇಳ್ಕೊಳ್ಳಿ, ಹಾಗೆ ಅದನ್ನೇ ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಕೊಂಡು ಬರಿತಾ ಹೋಗಿ ಸ್ನೇಹಿತರೆ. ಮೊದಲಿಗೆ ಸಂವಿಧಾನ. ಸಂವಿಧಾನ ಎನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಸಂವಿಧಾನ ಎನ್ನುವಂಥದ್ದು ಸರಕಾರವನ್ನು ನಿಯಂತ್ರಿಸುವಂತಹ ಒಂದು ಮೂಲಭೂತ ಸಂ ಮೂಲ ಒಂದು ನಿಯಮಗಳ, ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಸಂವಿಧಾನ ಎನ್ನುವಂಥದ್ದು ಸಂಯೋಜಿಸುವುದು, ರಚಿಸುವುದು, ನಿಯೋಜಿಸುವುದು, ಸ್ಥಾಪಿಸುವುದು, ಇವೆಲ್ಲ ಅರ್ಥವನ್ನು ಕೊಡುವಂಥದ್ದೇ ಸಂವಿಧಾನ ಸ್ನೇಹಿತರೆ. ಸಂವಿಧಾನದಲ್ಲಿ ಅದರ ಪ್ರಾಮುಖ್ಯತೆ ಎನ್ನುವಂಥದ್ದು ಅದು ನಮಗೆ ಏನೆಲ್ಲ ವಿಷಯಗಳನ್ನು ತಿಳಿಸಿಕೊಡ್ತದೆ ಅಂದರೆ, ಪ್ರಜೆಗಳ ಹಕ್ಕು ಸ್ವಾತಂತ್ರ್ಯವನ್ನು ಅದು ರಕ್ಷಿಸ್ತದೆ, ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸ್ತದೆ. ಸಂವಿಧಾನವು ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಸರಕಾರವನ್ನು ಸುಸೂತ್ರವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ಸಹಕಾರಿಯಾಗಿದೆ, ಶಾಂತಿಯುತವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ಸಹಕಾರಿಯಾಗಿದೆ. ಸಂವಿಧಾನವು ನಿಯಮಕ್ಕನುಸಾರವಾಗಿ ನಡೆ ನಡೆಸಿಕೊಂಡು ಹೋಗಲಿಕ್ಕೆ ಸರಕಾರಕ್ಕೆ ಸಹಾಯ ಮಾಡ್ತದೆ. ಇನ್ನು ಆಡಳಿತ ಯಂತ್ರವನ್ನು ಸಂವಿಧಾನವು ನಿಯಮಕ್ಕನುಗುಣವಾಗಿ ನಡೆಸಲಿಕ್ಕೆ ಸಹಕಾರ ಸಹಕಾರಿ ಮಾಡ್ತದೆ. ನಮ್ಮ ಈ ಒಂದು ಸರಕಾರದ ಆಡಳಿತ ಇದೆಯಲ್ಲ, ಆಡಳಿತವನ್ನು ಮಾಡ್ತದಲ್ಲ, ಅದನ್ನು ಸರಿಯಾಗಿ ನಡೆಸಿಕೊಂಡು ಹೋಗಬೇಕು ಅಂತಾದರೆ ಈ ಸಂವಿಧಾನ ತುಂಬಾ ಅವಶ್ಯಕವಾಗಿರುವಂಥದ್ದು. ಮತ್ತು ಸಂವಿಧಾನ ಏನು ಮಾಡ್ತದೆ, ನಮ್ಮ ದೇಶದಲ್ಲಿರುವಂಥ ಅರಾಜಕತೆಯನ್ನು ಹೋಗಲಾಡಿಸ್ತದೆ. ಒಂದು ಉತ್ತಮ ರೀತಿಯ ಸರಕಾರ ನಡೆಸಿಕೊಂಡು ಹೋಗಲಿಕ್ಕೆ ಸಂವಿಧಾನ ಅವಶ್ಯಕ. ಅದು ಮಹತ್ವ ಮತ್ತು ಪ್ರಾಮುಖ್ಯತೆಯಲ್ಲಿ ಬರಿತಾ ಹೋಗಿ. ಅದಾದ ನಂತರ ನಾವು ಓದಬೇಕಾಗಿರುವಂಥದ್ದು, ನೀವು ಸಂವಿಧಾನದ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ಕೇಳಿದಾಗ ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ಇದೆಯಲ್ಲ, ಅದುವೇ ರಾಷ್ಟ್ರೀಯ ಭಾವೈಕ್ಯತೆ. ಅದರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಬರೀರಿ ಅಂತ ಹೇಳಿದಾಗ ಅದರ ಅರ್ಥವನ್ನು ಬರೀರಿ. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆಯ ಆಗಬೇಕಾದ್ರೆ ಕೆಲವೊಂದು ಸಮಸ್ಯೆಗಳು ಉಂಟಾಗ್ತದೆ. ಏನೆಲ್ಲ ಸಮಸ್ಯೆಗಳು ಉಂಟಾಗ್ತದೆ ನೋಡಿ, ಕೆಲವು ರಾಜಕೀಯದಿಂದಾಗಿ, ರಾಜಕೀಯದಲ್ಲಿ ಜಗಳ ಉಂಟಾಗುವಂಥದ್ದು, ಗಲಾಟೆ ಉಂಟಾಗುವಂಥದ್ದು, ನೀನು ಆ ಜಾತಿ ಈ ಜಾತಿ, ಮೇಲು ಕೀಳು ಎನ್ನುವಂತಹ ಗಲಾಟೆಯಿಂದಾಗಿ ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ಬರುವುದಿಲ್ಲ. ಈ ರಾಜಕೀಯದ ಕೆಲವೊಂದು ಕಾರಣಗಳಿಂದಾಗಿ ರಾಷ್ಟ್ರೀಯ ಭಾವೈಕ್ಯತೆ ಬರಲಿಕ್ಕೆ ಸಮಸ್ಯೆ ಉಂಟಾಗ್ತದೆ ಎನ್ನುವಂಥದ್ದು ಕಾಣ್ಬೋದು. ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗಲಿಕ್ಕೆ ಸಮಸ್ಯೆಗಳೇನು ಅಂದರೆ ರಾಜಕೀಯ ಸಮಸ್ಯೆಗಳು, ಒಂದು ಆರ್ಥಿಕ ಸಮಸ್ಯೆಗಳು, ಬಡತನ ಇರ್ಬೋದು, ಹಣ ಇಲ್ಲದಂತೆ ಇರುವಂಥದ್ದು, ಹಸಿವು, ವಸತಿ ಸಮಸ್ಯೆಗಳು, ಅದೆಲ್ಲ ಕೂಡ ನಾವೆಲ್ಲ ಒಂದೇ ಅಲ್ಲ ಎನ್ನುವಂಥ ಒಂದು ಸಮಸ್ಯೆ, ನಾವೆಲ್ಲ ಒಂದೇ ಎನ್ನುವಂಥ ಭಾವನೆ ಬರಲಿಕ್ಕೆ ಸಮಸ್ಯೆ ಆಗುವಂಥ ವಿಚಾರ. ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಸಾಂಸ್ಕೃತಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಇದೆಲ್ಲ ಕೂಡ ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗಲಿಕ್ಕೆ ಇರುವಂಥ ಸಮಸ್ಯೆಗಳು. ಅದಕ್ಕೆ ಪರಿಹಾರ ಏನು? ಪರಿಹಾರ ಏನು ಅಂದರೆ ಸರಕಾರದಿಂದ ಒಂದು ಘೋಷಣೆ ಆಗಬೇಕು, ಎಲ್ಲರೂ ಒಂದೇ ಎನ್ನುವಂಥ ಭಾವನೆ ಅವರಿಗೆ. ರಾಜಕೀಯ ಕೂಡ ಎಲ್ಲರಿಗೂ ಕೂಡ ರಾಜಕೀಯದಲ್ಲಿ ಎಲ್ಲರೂ ಸಮಾನವಾಗಿ ಭಾಗವಹಿಸುವಂಥ ಅವಕಾಶವನ್ನು ಕೊಡುವಂಥದ್ದು, ಎಲ್ಲರೂ ಎಲ್ ಸ್ವಯಂ ಸೇವಾ ಸಂಘಟನೆ ಇರ್ಬೋದು, ಭದ್ರತಾ ವ್ಯವಸ್ಥೆ ಇರ್ಬೋದು, ರಾಜಕೀಯ ಪಕ್ಷ, ಎಲ್ರಿಗೂ ಸಮಾನವಾಗಿರುವಂತೆ ನೋಡಿಕೊಳ್ಳುವಂಥದ್ದು. ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು, ಎಲ್ರಿಗೂ ಕೂಡ ಒಂದೇ ರೀತಿಯ ಕೆಲಸವನ್ನು ಸಿಗುವಂತೆ ಮಾಡುವಂಥದ್ದು, ಅವರವರ ಒಂದು ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಉದ್ಯೋಗಗಳನ್ನು ಒದಗಿಸಿಕೊಡುವುದು, ಜೀವನಕ್ಕೆ ಬೇಕಾಗಲ್ ಬೇಕಾಗುವಂಥ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು, ವಿದ್ಯಾಭ್ಯಾಸಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು, ಒಂದೇ ಸಹಬಾಳ್ವೆಯಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಶಾಂತಿ ಸಹನೆಯನ್ನು ಕಾಪಾಡುವಂತಹ ಒಂದು ಪ್ರಚಾರಗಳನ್ನು, ಕಾರ್ಯಗಳನ್ನು ಮಾಡುವಂಥದ್ದು, ಸಮಾಜದಲ್ಲಿ ಒಂದು ವಿಷ ಬೀಜವನ್ನು ಬಿತ್ತುವಂತಹ ಕೆಲವೊಂದು ಪಂಗಡವನ್ನು ದೂರ ಇಡುವಂಥದ್ದು ಅಥವಾ ಅವರಿಗೆ ಶಿಕ್ಷೆಯನ್ನು ಕೊಡುವಂಥದ್ದು. ಈ ರೀತಿಯ ಒಂದು ವ್ಯವಸ್ಥೆಗಳನ್ನೆಲ್ಲ ಮಾಡಿದರೆ ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗುವ ಸಮಸ್ಯೆಯನ್ನು ಬಗೆಹರಿಸ್ಬೋದು. ಇದೆಲ್ಲ ಒಂದು ನಾವು ಜನರಲ್ ಆಗಿ ಯೋಚನೆ ಮಾಡಿ ಬರೀಬೇಕು ಸ್ನೇಹಿತರೆ. ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆ ಉಂಟಾಗ್ತದೆ. ಯಾಕೆ ಅದೆಲ್ಲ ನೀವು ಯೋಚನೆ ಮಾಡಬೇಕು. ರಾಜಕೀಯ ಕಾರಣದಿಂದ ಉಂಟಾಗ್ತದೆ, ಹಣ ಆರ್ಥಿಕ ಕಾರಣದಿಂದ ಉಂಟಾಗ್ತದೆ, ಸಾಮಾಜಿಕ ಕಾರಣದಿಂದ ಉಂಟಾಗ್ತದೆ, ಶೈಕ್ಷಣಿಕ ಕಾರಣದಿಂದ ಉಂಟಾಗ್ತದೆ. ಇನ್ನು ನಮ್ಮ ಈ ಮಾನಸಿಕ ಸಮಸ್ಯೆಗಳು, ಕೆಲವೊಂದು ಮಾನಸಿಕ ಸಮಸ್ಯೆಗಳು ಕೂಡ ಈ ರೀತಿಯ ಉಂಟಾಗಲಿಕ್ಕೆ ಕಾರಣ ಆಗ್ತದೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳಿ. ಆದಷ್ಟು ಸ್ನೇಹಿತರೆ ಎಲ್ಲ ಪ್ರಶ್ನೆಗೂ ಕೂಡ ನೀವೇನು ಮಾಡಿ ಪಾಯಿಂಟ್ಸ್ಗಳನ್ನು ಮಾರ್ ಮಾಡ್ತಾ ಮಾಡ್ತಾ ಬರೀರಿ. ಪಾಯಿಂಟ್ಸ್ಗಳನ್ನು ಮಾಡಿ ಪಾಯಿಂಟ್ಸ್ಗಳನ್ನು ವಿವರಿಸಿ. ಯಾವುದೇ ಒಂದು ಪ್ರಶ್ನೆ ಉತ್ತರವನ್ನು ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರಿಸಿ ಬನ್ನಿ ಸ್ನೇಹಿತರೆ. ಆದಷ್ಟು ಪುಟಗಳನ್ನು ಕವರ್ ಮಾಡಿ, ನಿಮಗೆ ಎಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡ್ತಾ ಬನ್ನಿ. ಎಲ್ಲಿಂದ ವಿವರಣೆಯನ್ನು ಬರಿಬೇಕು ಅಂತ ನೀವು ಮನಸ್ಸಲ್ಲಿ ನಿಮಗೆ ಬಂದರೆ, ನಾನು ಹೇಳುವಂಥದ್ದು ನಿಮ್ಮ ಮನಸ್ಸಿನೊಳಗೂ ಕೆಲವೊಂದು ವಿಚಾರಗಳಿರ್ತದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಕೂಡ ಒಂದೊಂದು ವಿಷಯದ ಬಗ್ಗೆ ಒಂದೊಂದು ವಿಚಾರಗಳು ಗೊತ್ತಿರ್ತದೆ ಅಲ್ವಾ? ನಾವು ಅದನ್ನು ಉಪಯೋಗಿಸ್ಕೊಳ್ಬೇಕು. ನಮಗೆ ಎಷ್ಟೆಲ್ಲ ವಿವರಣೆ ಬರಲಿಕ್ಕೆ ಸಾಧ್ಯ ಆಗ್ತದೋ ಅದನ್ನೆಲ್ಲ ಬರಿತಾ ಹೋಗುದು. ಈಗ ನಾವು ಮನಸ್ಸಿನ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಆ ಒಂದು ಪಾಯಿಂಟ್ಸಿನ ವಿವರಣೆಯನ್ನು ಬರಿತಾ ಬರಿತಾ ಹೋಗಿ ಸ್ನೇಹಿತರೆ. ನಿಮ್ಮ ಸುತ್ತಮುತ್ತಲಾಗುವಂಥ ವಿಚಾರಗಳು, ಈಗ ಈ ಒಂದು ಸಂವಿಧಾನ, ನಮ್ಮ ಸರಕಾರ, ನಮ್ಮ ಆಡಳಿತ ಎಲ್ಲದರ ಬಗ್ಗೆ ನೀವು ಕಣ್ಣಾರೆ ನೋಡಿರ್ತೀರಿ ಅಥವಾ ಕಿವಿಯಾರೆ ಕೇಳಿರ್ತೀರಿ. ಆ ವಿಚಾರಗಳನ್ನೆಲ್ಲ ಸೇರಿಸಿಕೊಂಡು ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ವಿವರಿಸ್ತಾ ಬರೆದು ನೀವು ಹೆಚ್ಚು ಹೆಚ್ಚು ಪುಟಗಳಷ್ಟು ಬರೀಬೇಕು. ಅಂದರೆ ಆ ಪಾಯಿಂಟ್ಸ್ಗಳನ್ನು ಹೆಚ್ಚು ಹೆಚ್ಚು ವಿವರಿಸಬೇಕು. ಆಮೇಲೆ ಏನು ಮಾಡಿ, ಸಾಧ್ಯ ಆದಷ್ಟು ಪ್ರಶ್ನೆಯನ್ನು ನೋಡಿಕೊಂಡು ಆ ಪ್ರಶ್ನೆಯಲ್ಲಿ ಜನರಲ್ ಆಗಿರುವಂತಹ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಸ್ವಲ್ಪ ಕಷ್ಟದ ವಿಷಯನೆಲ್ಲ ಪ್ರಶ್ನೆಯಲ್ಲಿ ಚಾಯ್ಸ್ ಕೊಟ್ಟಿರ್ತಾರಲ್ಲ, ಆಗ ನಿಮ್ಮ ಒಂದು ಜನರಲ್ ಆಗಿರುವಂಥ ವಿಚಾರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇನ್ನು ಸಂವಿಧಾನದ ಲಕ್ಷಣಗಳನ್ನು ಓದದೆ ಹೋಗಬೇಡಿ. ಸಂವಿಧಾನ ಲಕ್ಷಣಗಳನ್ನು, ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಹೋಗಿ ಒಂದು ನಾಲ್ಕೈದು ಬಾರಿ ಪಾಯಿಂಟ್ಸ್ಗಳನ್ನು ಹೇಳಿ. ಅದ ನಂತರ ಅದನ್ನು ವಿವರಣೆಯನ್ನು ನಿಮ್ಮದೇ ಒಂದು ಜನರಲ್ ವಿಚಾರಗಳು ನಿಮಗೆ ಏನೆಲ್ಲ ಆ ವಿಷಯ ಬಗ್ಗೆ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ. ಈಗ ಸಂವಿಧಾನದ ಲಕ್ಷಣಗಳನ್ನು ಹೇಳ್ತಾ ಹೋಗ್ತೇನೆ. ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ನಮ್ಯ ಸಂವಿಧಾನ ಅಂದರೆ ಒಂದು ಆ ಒಂದು ಕಾನೂನನ್ನು ರಚಿಸಲಿಕ್ಕೆ ಯಾವುದೇ ಒಂದು ಕಷ್ಟ ಇಲ್ಲದೆ ಕಾನೂನನ್ನು ಸಂವಿಧಾನವನ್ನು ರಚಿಸ್ತಾ ಹೋಗುವುದು. ಇಲ್ಲಿ ಕಠಿಣ ಇಲ್ಲ. ನಮ್ಮ ಭಾರತ ಸಂವಿಧಾನ ನಮ್ಯವಾಗಿರುವಂಥದ್ದು. ಅದು ಒಂದು ಸುಲಭದ ರೀತಿಯಲ್ಲಿ ಎಲ್ಲವನ್ನು ನಡೆಸಿಕೊಂಡು ಹೋಗುವಂಥದ್ದು. ಯಾಕಂದರೆ ಅದು ಲಿಖಿತ ಸಂವಿಧಾನ ಆಗಿದೆ, ಬರ್ದಿಡಿರು ಬರೆದಿಟ್ಟಿರ್ತಾರೆ. ಅದರಿಂದ ಅದು ಯಾವುದೇ ರೀತಿಯ ಕಷ್ಟ ಇಲ್ಲದೆ ಅದನ್ನು ಬಳಸಲಿಕ್ಕೆ ಸಹಾಯಕ ಆಗಿದೆ, ಅದನ್ನು ಜಾರಿಗೆ ತರಲಿಕ್ಕೆ. ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಅಂದರೆ ನಮ್ಮದು ಯಾವ ರೀತಿ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಮಾಡುವಂಥ ಸರ್ಕಾರ. ಇಲ್ಲಿ ನಾವೇನು ಮಾಡ್ತೇವೆ ಅಂದರೆ ನಾವುಗಳು ಆಯ್ಕೆ ಮಾಡ್ತೇವೆ. ಒಬ್ಬ ಪ್ರಧಾನಿ, ಒಬ್ಬ ಒಂದು ಅಧಿಕಾರಿಯನ್ನು ಆಯ್ಕೆ ಮಾಡಬೇಕಾದ್ರೂ ಕೂಡ ಇಲ್ಲಿ ನಾವು ನಾವೆಲ್ಲರೂ ಅಂದರೆ ಪ್ರಜೆಗಳೆಲ್ಲರೂ ಕೂಡ ಸೇರಿ ನಾವೆಲ್ಲರೂ ಒಂದಾಗಿ ಓಟನ್ನು ಹಾಕಿ ಅವರನ್ನು ಆಯ್ಕೆ ಮಾಡುವಂಥದ್ದು. ಅದರಿಂದ ನಮ್ಮ ಭಾರತ ದೇಶವು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಇರುವಂಥದ್ದು. ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತ ಸರಕಾರ ಪದ್ಧತಿ. ನಮ್ಮಲ್ಲಿ ಸಂಯುಕ್ತವಾದಂಥ ಸರಕಾರ ಪದ್ಧತಿ ಇದೆ, ಎಲ್ಲ ಸೇರಿ ಮಾಡುವಂಥ ಸರಕಾರ ಪದ್ಧತಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಈ ರೀತಿಯಾಗಿ ಎಲ್ಲ ಸಂಯುಕ್ತವಾಗಿ ಮಾಡುವಂಥ ಸರ್ಕಾರ ಇರುವಂಥದ್ದು. ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು. ರಾಜ್ಯನೀತಿ ನಿರ್ದೇಶನ ತತ್ವಗಳು ಅಂತ ಬಂದಾಗ ಅದರಲ್ಲಿ ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ, ಉದಾರವಾದಿ ತತ್ವಗಳು ಬರುವಂಥದ್ದು. ಸಮಾಜವಾದಿ ತತ್ವ ನಮ್ಮ ಸಮಾಜ ಸುತ್ತಮುತ್ತಲು ಅಂದರೆ ಒಂದು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಇಬ್ಬರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡುವಂಥದ್ದು, ಉತ್ತಮ ಕೆಲಸದ ಇದು ಬಿಡುವಿನ ವೇಳೆಯನ್ನು ಕೊಡುವಂಥದ್ದು, ಸರಿಯಾದ ಸಂಬಳವನ್ನು ಕೊಡುವಂಥದ್ದು, ಅವರಿಗೆ ಮಕ್ಕಳಿಗೆ ಮತ್ತು ವೃದ್ಧರಿಗೆ ರಕ್ಷಣೆಯನ್ನು ಕೊಡುವಂಥದ್ದು, ಇದೆಲ್ಲ ಕೂಡ ಸಮಾಜವಾದಿ ತತ್ವದಲ್ಲಿ ಬರ್ತದೆ. ಗಾಂಧಿವಾದ ತತ್ವದಲ್ಲಿ ಪಾನವನ್ನು ನಿಷೇಧನೆ ಮಾಡುವಂಥ, ಕುಡಿಯುವಂಥ ಒಂದನ್ನು ನಿಷೇಧ ಮಾಡುವಂಥದ್ದು, ಗೋಹತ್ಯೆಯನ್ನು ನಿಷೇಧ ಮಾಡುವಂಥದ್ದು, ಇನ್ನು ಎಲ್ಲ ರೀತಿಯ ಸಮಾನತೆಯನ್ನು ಅವಕಾಶವನ್ನು ಕೊಡುವಂಥದ್ದು, ಅದು ಗಾಂಧಿವಾದ ತತ್ವದಲ್ಲಿ ಬರ್ತದೆ. ಆಮೇಲೆ ಉದಾರವಾದಿ ತತ್ವ, ಉದಾರವಾದಿ ತತ್ವದಲ್ಲಿ ಕೂಡ ಎಲ್ಲ ರೀತಿಯ ಒಂದು ಅವಕಾಶಗಳನ್ನು ಒದಗಿಸಿಕೊಡುವಂಥದ್ದನ್ನೆಲ್ಲ ನೀವು ನೋಡ್ಬೋದು. ಆ ರೀತಿಯಾಗಿ ನೀವು ಆ ಒಂದು ಪಾಯಿಂಟ್ಸ್ನ ಒಳಗೆ ವಿವರಣೆಯನ್ನು ಬರೀಬೇಕಾಗಿರುವಂಥದ್ದು. ಮೂಲಭೂತ ಕರ್ತವ್ಯಗಳು, ಮೂಲಭೂತ ಕರ್ತವ್ಯಗಳೆಲ್ಲ ನೀವು ಆ ವಿಶ್ ಮೂಲಭೂತ ಕರ್ತವ್ಯ ಇರುವಂತಹ ಪಾಯಿಂಟ್ಸ್ಗಳಿದೆಯಲ್ಲ, ಹನ್ನೊಂದು ಪಾಯಿಂಟ್ಸ್, ಅದನ್ನು ಆ ಒಂದು ಪಾಯಿಂಟ್ಸ್ನ ಒಳಗಡೆ ಬರಿತಾ ಹೋದರೆ ಆಯಿತು. ನಮ್ಮ ಸಂವಿಧಾನ ಅದನ್ನೆಲ್ಲ ಗೌರವಿಸುವುದು ಅದೆಲ್ಲ ಮಾಡ್ತಾ ಹೋಗಬೇಕು. ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ, ಇದೆಲ್ಲ ಕೂಡ ಸಂವಿಧಾನ ಲಕ್ಷಣಗಳಲ್ಲಿ ನಾವು ಓದ್ತಾ ಹೋಗಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.